Hello guys, welcome back to my channel. Friends, ಇವತ್ತು ನನ್ನ ನೈಬರ್ ಅವರ ಮಗಳದ್ದು ಬರ್ಡೇ ಇತ್ತು. ಸೊ ಹಾಗಾಗಿ ಬರ್ಡೇ ಪಾರ್ಟಿಗೆ ಹೋಗಿದ್ವಿ. ನಾನು, ಚಾರ್ವಿಕ ಎಲ್ಲ ಇಬ್ಬರು ಹೋಗಿದ್ವಿ. ಅವ್ರ ಅಜ್ಜಿ ಕೂಡ ಬಂದಿದ್ದರು. ಸೊ ಅವರು ಅಜ್ಜಿ ಬೇಗ ಲೇಟ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಹೊರಟ್ಬಿಟ್ರು. ಸೊ ಬರ್ಡೇ ಗರ್ಲ್ ಇವಳೆ ನೋಡಿ, ನನ್ನ ಪಕ್ಕ ಇದು ತಬ್ಕೊಂಡಿದ್ದಾಳಲ್ಲ ಅವಳೆ. ನನ್ನ ಅದ್ರ ಪಕ್ಕ ಇರೋ ನನ್ನ ನೈಬರ್ ಅವರು ಅವರು ಬಂದಿದ್ಲು, ಅವಳು ಪ್ರಜ್ಞಾ ಅಂತ. ಸೊ ಚಾರ್ವಿಕ್ನ ಇಟ್ಕೊಂಡಿದ್ಲು ಅವಳು. ಚಾರ್ವಿಕ್ ಅಂದರೆ ಇಷ್ಟ, ಅದಕ್ಕೆ ಪಾಪುನ. ಇವರೆಲ್ಲ ನಮ್ಮ ನೈಬರ್ಸು, ಹಾಗೆ ನಮ್ಮ ನೈಬರ್ಸ್ ಅವರ ಚಿಲ್ಡ್ರನ್ಸು ಮತ್ತು ವೆಕೇಷನ್ಗೆ ಅಂತ ಬೇರೆ ಊರಿಂದ ಎಲ್ಲ ಅವ್ರ ಮನೆಗೆ ಗೆಸ್ಟ್ಗಳಾಗಿ ಬಂದಿದ್ದಾರೆ ಚಿಲ್ಡ್ರನ್ಸ್ ಎಲ್ಲ. ಮತ್ತು ಬರ್ಡೇಗೆಲ್ಲ ಮಕ್ಕಳನ್ನೆಲ್ಲ ನಿಲ್ಲಿಸಿ ಹ್ಯಾಟ್ ಹಾಕಿ ಎಲ್ಲ ನಿಲ್ಲಿಸಿದ್ದಾರೆ. ಅವಳ ಹೆಸರು ಪ್ರೇರಣಾ ಅಂತ ಅಂದ್ಬಿಟ್ಟು ಪಿ ಶೇಪಲ್ಲಿ ಕೇಕ್ ಮಾಡಿಸಿದ್ದಾರೆ. ನನ್ನ ಮಗ ಕ್ಲ್ಯಾಪ್ ಹೊಡೆಯೋದಕ್ಕೆಲ್ಲ ತಯಾರಿ ಆಗಿಬಿಟ್ಟಿದ್ದಾನೆ. ಪಕ್ಕದಲ್ಲಿರೋಳು ಸುಹಾನಿ ಅಂತ, ಸೊಂಟದ ಮೇಲೆ ಕೈ ಇಟ್ಕೊಂಡು ಪೋಸ್ ಕೊಡ್ತಿದ್ದಾಳೆ, ಫೋಟೋ ತೆಗಿತಾಯಿದ್ರು ಅಂತ ಅಂದ್ಬಿಟ್ಟು. ಸೊ ಎಲ್ಲ ಚಿಲ್ಡ್ರನ್ಸ್ ಮಧ್ಯೆ ಇಟ್ಕೊಂಡು ನನ್ನ ಮಗನಿಗೆ ಸ್ವಲ್ಪ ಇದು ಇವಾಗೆಲ್ಲ ಗೊತ್ತಾಗ್ತಿದೆ ಅವನಿಗೆ ಬರ್ಡೇ ಆ ಥರ ಅದೆಲ್ಲ ಏನೇನೋ ಮಾಡ್ತಿದ್ದಾರೆ ಅಂತ. ಇದು ಎಲ್ಲ ಈಗ ಅವ್ನು ಫಸ್ಟ್ ಇಯರ್ ಬರ್ಡೇಲಿ ತುಂಬ ಚಿಕ್ಕವನು, ಅವಾಗಿನ್ನ ಏನೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಇವಾಗೆಲ್ಲ ಗೊತ್ತಾಗ್ ಒಂದು ಚೂರು ಚೂರು ಗೊತ್ತಾಗುತ್ತೆ, ಏನೋ ಮಾಡ್ತಾ ಇದ್ದಾರೆ, ಏನೋ ಜನ ಬಂದಿದ್ದಾರೆ, ಇಷ್ಟೊಂದು ಜನ ನೋಡ್ತಾ ಇದ್ದಾನಲ್ಲ, ಏನೋ ಎಲ್ಲ ಸೇರಿದಾರಲ್ಲ, ಏನೋ ಮಾಡ್ತಾ ಇದ್ದಾರಲ್ಲ ಅಂತ ಕೇಕ್ ಎಲ್ಲ ಇದು ಮಾಡಿಬಿಡ್ತಾನೆ ಅಂತ ನಂಗೆ ತುಂಬ ಭಯ ಇತ್ತು. ಅವಳು ಕೈ ಹಿಡ್ಕೊಂಡು ಹಂಗೆ ನಿಂತಿದ್ದಾಳೆ. ಚಾರ್ವಿಕ್ ಅಂದರೆ ಅವಳಿಗೆ ತುಂಬ ಇಷ್ಟ, ಅದಕ್ಕೇ ಅವನು ಅಲ್ಲೇ ಮಧ್ಯದಲ್ಲಿ ನಿಲ್ಸ್ಕೊಂಡಿದ್ದಾಳೆ. ನಾನು ಬರ್ಡೇಗೆ ಗಿಫ್ಟು ಮಾರ್ನಿಂಗೇ ಕೊಟ್ಬಿಟ್ಟಿದ್ದೆ. ಸೊ ನಾ ಬೇರೆ ಕಡೆ ಪಾರ್ಟಿ ಮಾಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಕೊಟ್ಟೆ. ಬಟ್ ಅನ್ಫಾರ್ಚುನೇಟ್ಲಿ ಅದೇನೋ ಕ್ಯಾನ್ಸಲ್ ಆಗಿ ಅವ್ರ ಮನೇಲೇ ಮಾಡಿದ್ರು. ಸೊ ಹಾಗಾಗಿ ಈವ್ನಿಂಗ್ ಪಾರ್ಟಿ ಅಟೆಂಡ್ ಮಾಡಿದ್ದೆ. ಸೊ ಇರಲಿ ಅಂದ್ಬಿಟ್ಟು ಒಂದು ಹಂಡ್ರೆಡ್ ರುಪೀಸ್ ಅಷ್ಟು ಗಿಫ್ಟ್ ಕೊಟ್ಬಿಟ್ಟು ಅಂದರೆ
ಹ್ಞೂ ಪ್ರೇರಣನ್ ಬರ್ತಡೇ ಎಲ್ಲ ಎಂಜಾಯ್ ಮಾಡ್ತಾ ಇರೋದು ಅಂದರೆ ನಕ್ಕೊಂಡು.
ಸೊ ಹಾಗೆ ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಚಿಪ್ಸ್ ಎಲ್ಲ ಕೂಡ ಕೊಟ್ಟಿದ್ದರು. ನಾನು ಎಲ್ಲ ಮನೆಗೆ ತೊಗೊಂಡು ಬಂದು ತಿಂದ್ವಿ. ಹಾಗಾಗಿ ಬಾಚಣಿಗೆಲ್ಲ ಇಟ್ಕೊಂಡು ನನ್ನ ಮಗ ಆಟ ಆಡ್ತಾ ಇದ್ದ. ಹಾಗೆ ಬಾಚಣಿಗೆ ಒಂದು ಸಿಕ್ಬಿಟ್ರೆ ಸಾಕು ಅವನಿಗೆ.
ಬರ್ಡೇ ಪಾರ್ಟಿ ಎಲ್ಲ ಮುಗೀತು. ಸೊ ಇದು ಒಂದು ಸ್ವಲ್ಪ ಏನದು ಫೌಂಡೇಶನ್ ಏನೋ ಆ ಥರ ಹಾಕಿರಲಿಲ್ಲ, just C C cream powder ಅಷ್ಟೇ ಹಾಕಿದ್ದು, ಸ್ವಲ್ಪ ಐಲ್ಯಾಶಸ್ಸು. ಸೊ ಈಗ ಎಲ್ಲ ರಿಮೂವ್ ಮಾಡ್ಕೊಬೇಕು. ಅದಾದಮೇಲೆ ಪಾಪುಗೆ ಹಾಲು ಕೊಟ್ಟಿದ್ದೀನಿ, ಅವನು ಕುಡಿತಾ ಇದ್ದಾನೆ. ಸೊ ನ್ಯೂಸ್ ಬರ್ತಾ ಇತ್ತು, ಪಾಕಿಸ್ತಾನವರು ಏನೋ ಅಣುಬಾಂಬ್ ಹಾಕ್ತೀವಿ ನೀರು ಬಿಡಲಿಲ್ಲ ಅಂತ ಅಂದರೆ ಅಂತ ಅಂದ್ಬಿಟ್ಟು ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ ನ್ಯೂಸಲ್ಲಿ. ಅದನ್ನೇ ಏನು ಅಂತ ನೋಡ್ತಾ ಇದ್ದೀವಿ.
ಯಪ್ಪ, ಇನ್ನು ಏನೇನು ಕಾದಿದೆಯೋ ಏನೇನಾಗುತ್ತೋ ನೋಡಬೇಕು.
ಸೊ ನಾನು ಕೊಟ್ಟಿದ್ದ ಗಿಫ್ಟ್ ಏನಂತ ಅಂದರೆ ಈ ರಿಂಗ್ಸು ತುಂಬ ಕ್ಯೂಟಾಗಿದೆ. ಮಿನಿಯೇಚರ್ಸ್ ಗಿಫ್ಟಿಂದ ಬರುತ್ತೆ ಆ ರಿಂಗು. ಮಕ್ಳಿಗೆ ಈಗಿನ ಕಾಲದ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವಳು ತೆಗ್ದು ನೋಡಿ ತುಂಬ ಇಷ್ಟ ಆಯಿತು ಅಕ್ಕ ಅಂತೆಲ್ಲ ಅಂದಳು. ಸೊ ನನಗೂ ಖುಷಿ ಆಯಿತು, ಅವ್ರ ಅಮ್ಮಂಗೂ ಅಷ್ಟೇ ಖುಷಿ ಆಯಿತು. ರಿಂಗ್ಸ್ ಎಲ್ಲ ಇದು ಒಂಥರ ಚೆನ್ನಾಗಿದೆ. ಬೇ ಇದು ಏನಂತಾರೆ ಕಾರ್ಟೂನ್ಸ್ ಕ್ರಿಯೇಚರ್ಸ್ ಇದೆ, ಫ್ಲವರ್, ಹಾರ್ಟು, ಆ ಥರ ಐಸ್ ಕ್ರೀಮ್ ಏನೇನೋ ಸಖತ್ತಾಗಿದೆ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದ.